Hi friends, welcome to Sukshitha's lifestyle YouTube channel. ಈ ಏನಪ್ಪ ಇದು ಈ ಥರ ರೆಡಿಯಾಗಿ ನಿಂತಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ಇವತ್ತು ಹಾಸನಲ್ಲಿ ಒಂದು beegaraoota ಇದೆ, ನಮ್ಮಮ್ಮನ ಫ್ರೆಂಡ್ ಮಗಂದು. ಸೊ ಮದುವೆ ಟ್ವೆಂಟಿ ಫಿಫ್ತ್ ಆಗಿತ್ತು, ಇವತ್ತು beegaraoota ಇಟ್ಕೊಂಡಿದ್ದಾರೆ. ಸೊ ನಾವೆಲ್ಲರೂ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾನಿವತ್ತು ಉಟ್ಟಿರೋ ಸೀರೆ ಬಂದ್ಬಿಟ್ಟು ನಮ್ಮಮ್ಮಂದು. ಯಾರಿಗೆ ತಾನೇ ಕನಸಿರಲ್ಲ ಅಲ್ಲ ಅಮ್ಮನ ಸೀರೆ ಉಡಬೇಕು ಅಂತ. ಸೊ ಅದಕ್ಕೆ ನಾನಿವತ್ತು ನಮ್ಮಮ್ಮನ ಸೀರೆ ಕೂಡ ಉಟ್ಕೊಂಡಿದ್ದೀನಿ. ಸೊ ಹಾಸನಲ್ಲಿ beegaraoota ಯಾವ್ಯಾವ ಥರ ಇರುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೊ ಅಂತೂ ಇಂತೂ ಕಾರಲ್ಲಿ ಎಲ್ಲರೂ ಹೊರಟ್ವಿ. ನಾವು ಮನೆ ಬಿಟ್ಟಾಗ ಆಲ್ರೆಡಿ ಟ್ವೆಲ್ ತರ್ಟಿ ಆಗೋಗಿತ್ತು. ತುಂಬ ಲೇಟ್ ಆಯಿತು ಅಂತ ಹರಿಬರಿಲೇ ಹೊರಟ್ವಿ. ಸೊ ನನ್ನ ಮಗಂಗಂತೂ ಮುಂದೆ ಕುತ್ಕೊಳ್ಳೋ ಹುಚ್ಚು, ಅವನಿಗಂತೂ ವೆಹಿಕಲ್ಸ್ ಅಂದರೆ ತುಂಬಾ ಇಷ್ಟ. ಸೊ ವೆಹಿಕಲ್ಸ್ನ ಅಬ್ಸರ್ವ್ ಮಾಡ್ಕೊಂಡು ಕುತ್ಕೊಂಡು ಬಿಡ್ತಾನೆ. ನಾನು ನಮ್ಮಮ್ಮ ಹಿಂದೆ ಕೂತ್ಕೊಂಡಿದ್ವಿ. ನಮ್ಮಮ್ಮಂಗೆ ಒಂದು ಪೋಸ್ ಕೊಡಿ ಅಂತ ಅಂದರೆ ಸ್ಮೈಲ್ ಮಾಡದೆ ಪೋಸ್ ಕೊಡ್ತಾಯಿದ್ರು, ಅದಕ್ಕೆ ಸ್ಮೈಲ್ ಮಾಡಿ ಅಂತ ಹೇಳ್ತಿದ್ದೆ. ಸೊ ಅಂತೂ ಇಂತೂ ಫೈನಲಿ ಹಾಸನ್ ರೀಚ್ ಆದ್ವಿ. ಸೊ beegaraoota ಇದ್ದಿದ್ದು ಅಕ್ಷಯ ಕನ್ವೆನ್ಷನ್ ಹಾಲ್ ಅಂತ ವಿದ್ಯಾನಗರಲ್ಲಿತ್ತು. ಸೊ ವಿದ್ಯಾನಗರಲ್ಲಂತೂ ಒಂದಕ್ಕಿಂತ ಒಂದು ಮನೆ ಕನ್ಸ್ಟ್ರಕ್ಷನ್ ತುಂಬಾ ಚೆನ್ನಾಗಿತ್ತು. ನೀವೇ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ ಅಂದರೆ ಒಂದೊಂದು ಮನೆಯೂ ನೋಡಲೇಬೇಕು ಅನ್ನಿಸ್ತಾ ಇತ್ತು. ಸೊ ನಾವು ನೆಕ್ಸ್ಟು ಇನ್ನೇನು ಹತ್ತತ್ರ ಅಕ್ಷಯ ಕನ್ವೆನ್ಷನಲ್ಲಿ ಕನ್ವೆನ್ಷನ್ ಹಾಲ್ ಹತ್ರ ರೀಚ್ ಆದ್ವಿ. ಸೊ ನೋಡಿ, ಇದೆ ಅಕ್ಷಯ ಕನ್ವೆನ್ಷನ್ ಹಾಲ್. ತುಂಬಾ ಫೆಸಿಲಿಟೀಸ್ ಇದೆ ಮತ್ತು ಸ್ಪೇಷಿಯಸ್ ಆಗಿ ಕೂಡ ಇದೆ. ಸೊ ಹುಡ್ಗನ ಹೆಸರು ಬಂದ್ಬಿಟ್ಟು ಸುಹಾಸ್ ಅಂತ, ಹುಡುಗಿ ಬಂದ್ಬಿಟ್ಟು ಮೌನ ಅಂತ. ಸೊ ಒಳಗಡೆ ಎಂಟ್ರಿ ಕೊಟ್ವಿ. ಈ ಥರ ಇತ್ತು ಹಾಲ್. ಸೊ ರಿಸೆಪ್ಷನ್ ಎಲ್ಲ ನಡೀತಾ ಇತ್ತು. ಸೊ ಫೋಟೋ ಸೆಷನ್ ಕೂಡ ಜೋರಾಗೆ ನಡೀತಿತ್ತು. ಹುಡುಗ ಹುಡುಗಿ ಅಂತೂ ಬೊಂಬೆಗಳಿದ್ದಂಗಿದ್ರು. ನಾವು ನೆಕ್ಸ್ಟ್ ಅಲ್ಲಿಂದ ಹೊರಟಿದ್ದೆ ಊಟಕ್ಕೆ. ಸೊ ಊಟದ ಮೆನು ಈ ಥರ ಇತ್ತು. ಇಡ್ಲಿ ಅಂತೆ, ಸಾಂಬಾರಂತೆ, ಮಟನ್ ಸಾಂಬಾರ್, ಮತ್ತು ಕಳ್ಬೋಟಿ, ಚಿಕನ್ ಲಾಲಿಪಾಪ್, ಚಿಕನ್ ಫ್ರೈ ಮತ್ತು ಬಿರಿಯಾನಿ. ಸೊ ಊಟ ಅಂತೂ ಭರ್ಜರಿಯಾಗೆ ಮುಗಿಸಿದ್ವಿ ಅಂತಲೇ ಹೇಳ್ಬೋದು. ಓ, ಮುದ್ದೆ ಮರ್ತುಬಿಟ್ಟೆ ಅಲ್ಲ, ಮುದ್ದೆ ಕೂಡ ಇತ್ತು. ಸೊ ಅಂತೂ ಇಂತೂ ಊಟ ಮುಗಿಸ್ಕೊಂಡು ಬೀಡ ಅಂತೆ, ಐಸ್ ಕ್ರೀಮ್ ಅಂತೆ ಅಂತ ಆಯಿತು. ನನ್ನ ಮಗ ಐಸ್ ಕ್ರೀಮ್ ತಿಂದಲೇ ಇದ್ದರೆ ಊಟ ಕಂಪ್ಲೀಟ್ ಆಗುತ್ತಾ? ಊಟ ಬೇಕಾದರೂ ಬಿಟ್ಟಿರ್ತಾನೆ, ಐಸ್ ಕ್ರೀಮ್ ಅಂತೂ ಬಿಟ್ಟಿರಲ್ಲ. ಸೊ ಅಂತೂ ಇಂತೂ ಎಲ್ಲ ಮುಗಿಸ್ಕೊಂಡು ಚೋಲ್ಟ್ರಿಯಿಂದ ಹೊರಗಡೆ ಬಂದ್ವಿ. ನೋಡಿ ಹೆಂಗೆ ಬರ್ತಿದ್ದಾನೆ.
ಸೊ ಎಲ್ಲ ಆದಮೇಲೆ ಹಾಸನ್ ಸಿಟಿ ಒಳಗಡೆ ಒಂದು ಸ್ವಲ್ಪ ಕೆಲಸ ಇತ್ತು ಅಂತ ಸಿಟಿ ಒಳಗಡೆಗೆ ಹೊರಟ್ವಿ. ಸೊ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಡಿ ಸಿ ಆಫೀಸ್. ಸೊ ಇದು ನಿಮಗೆಲ್ಲ ಗೊತ್ತೇ ಇರುತ್ತೆ, ಹಾಸನ್ ಸಿಟಿ ಬಸ್ ಸ್ಟ್ಯಾಂಡ್. ಇಲ್ಲೇ ಸಿಟಿ ಬಸ್ ಸ್ಟ್ಯಾಂಡ್ ಹತ್ರನೇ ಒಂದು ಪಾರ್ಕ್ ಇದೆ. ಅಲ್ಲೇ ಪಾರ್ಕ್ ಹತ್ರನೇ ಒಂದು ಕಾಲೇಜ್ ಇದೆ, A V Kanthamma women's college ಅಂತ. ಇಲ್ಲೇ ನಾನು ಬಿ ಎಸ್ ಸಿ ಕಂಪ್ಲೀಟ್ ಮಾಡಿರೋದು. ನೆಕ್ಸ್ಟು ಅಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ನಾವು ಹೊರಟ್ವಿ ಮನೆ ಕಡೆಗೆ. ಸೊ ಈ ಥರ ಇತ್ತು ಹಾಸನ್ ಸಿಟಿ. ನೀವೆಲ್ಲ ನೋಡಿಲ್ದೇ ಇದ್ದರೆ ನೋಡ್ಕೊಳ್ಬೋದು. ಹೋಟೆಲ್ ಶ್ರೀಕೃಷ್ಣ ಅಂತ one of the best hotel in Hassan ಅಂತಲೇ ಹೇಳ್ಬೋದು. ಅಲ್ಲೇ ಪಕ್ಕದಲ್ಲೇ smart Bazaar, L G showroom ಮತ್ತು ಡ್ರೈ ಫ್ರೂಟ್ ಹೌಸ್, ಈ ಥರ ಏನೇನೋ ಇದೆ. ತುಂಬಾ ಸ್ಟಾಲ್ಸ್ ಇದೆ. ಸೊ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಫೈರ್ ಸ್ಟೇಷನ್. ಹಾಗೆ ಮುಂದೆ ಹೋದರೆ ನಮಗೆ ಡೈರಿ ಸರ್ಕಲ್ ಸಿಗುತ್ತೆ. ಸೊ ನಂದಿನಿ ಅವ್ರದ್ದು ಡೈರಿ, ಗೌರ್ಮೆಂಟ್ ಡೈರಿ ಕೂಡ ಇದೆ. ಸೊ ನೋಡಿ, ಇದೆ ಅದು ಡೈರಿ ಎಂಟ್ರೆನ್ಸ್. ಸೊ ಅಂತೂ ಇಂತೂ ಹಾಸನ್ಗೆ ಬಾಯ್ ಹೇಳಿದ್ವಿ. ಸೊ ಹಾಗೆ ಹೊರಡ್ತಾ ಮಳೆ ಕೂಡ ಬರ್ತಾ ಇತ್ತು. ಆನ್ the ವೇನಲ್ಲಿ ಕಾರೆಕೆರೆ ಅಂತ ಊರು ಸಿಗುತ್ತೆ. ಅಲ್ಲಿ ಬಿ ಎಸ್ ಸಿ ಅಗ್ರಿಕಲ್ಚರ್ ಮಾಡೋರಿಗೆ ತುಂಬಾ ಒಳ್ಳೆ ಆಪರ್ಚುನಿಟೀಸ್ ಇದೆ ಅಂತಲೇ ಹೇಳ್ಬೋದು. ಸೊ ನೋಡಿ, ಕಾಣಿಸ್ತಿದೆಯಲ್ಲ, ಇದೇ ಕಾಲೇಜ್ ಅದು. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಅಲ್ಲಿ ಹೋಗಿ ಜಾಯಿನ್ ಕೂಡ ಆಗ್ಬೋದು. ಸೊ ಫೈನಲಿ ನಾವು ಬಂದಿದ್ದು ಮನೆಗೆ. ರಿಟರ್ನ್ ಗಿಫ್ಟ್ ಅಂತ ಕೊಡ್ತಾರಲ್ಲ, ಇವಾಗಿನ ಟ್ರೆಂಡ್ ಆಗಿಬಿಟ್ಟಿದೆ ಅದು. ಸೊ ರಿಟರ್ನ್ ಗಿಫ್ಟ್ಗೆ ಅಂತ ಕುಂಕುಮದ ಭರಣಿ ಪೀಕಾಕ್ದು ಕೊಟ್ಟಿದ್ರು. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ಅದು ಸುಮ್ಮನೆ ಯಾಕೆ ಇಡಬೇಕು ಅಂತ ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮನೂ ಹಾಕ್ಬಿಟ್ಟು ಇಟ್ಟೆ. ಯಾರಿಗೆಲ್ಲ ಡಿಸೈನ್ ಇಷ್ಟ ಆಯಿತು ಮತ್ತು ಇನ್ಯಾವ್ಯಾವ ಥರ ರಿಟರ್ನ್ ಗಿಫ್ಟ್ಸ್ನ ಕೊಡ್ಬೋದು ಅಂತ ನೀವು ಕಮೆಂಟ್ ಮಾಡಿ. ಸೊ ಅರಿಶಿನ ಕುಂಕುಮ ಹಾಕಿದ್ಮೇಲೆ ಈ ಥರ ಕಾಣಿಸ್ತಾ ಇತ್ತು. ಸೊ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಸೊ ಇವತ್ತಿನ beegaraoota ಇಷ್ಟಿತ್ತು. ಸೊ ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ನನ್ನ ಇವತ್ತು ನಾನಿವತ್ತು ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. So thank you so much.